ನೇತ್ರಾವತಿ ನದಿ ತಟದಲ್ಲಿ ಶವ ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾನುವಾರದ ಹಿನ್ನೆಲೆ ಇವತ್ತು ಸಮಾಧಿ ಶೋಧಕ್ಕೆ ಕೊಂಚ ವಿರಾಮವನ್ನು ಕೊಡಲಾಗಿದೆ. ಇವತ್ತು ಭಾನುವಾರ, ಹೀಗಾಗಿ ಇವತ್ತು ಕೂಡ ತನಿಖೆ ಬೇಡ ಅಂತ ಹೇಳಿ ತೀರ್ಮಾನಕ್ಕೆ ಬಂದಿದೆ ಎಸ್ I T police. ಹೀಗಾಗಿ ಇವತ್ತು ಶೋಧ ಕಾರ್ಯಾಚರಣೆಯನ್ನು ಮಾಡ್ತಾ ಇಲ್ಲ. ಎಸ್ I T ತನಿಖೆಗೆ ಇವತ್ತು ವಿರಾಮ, ಬಟ್ ಅಲ್ಲಿ ಕಲ್ಲೇರಿ ಸೀಕ್ರೆಟ್ ಕೆದಕಲು ಮುಂದಾಗ್ತಾ ಇದೆ ಎಸ್ I T. Kalleri ಸುತ್ತಮುತ್ತ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಎಸ್ I T ಮುಂದಾಗ್ತಾ ಇದೆ. ಬೆಳ್ತಂಗಡಿ ತಾಲೂಕಿನ ಕಲ್ಲೇರಿ ಗ್ರಾಮದ ಸುತ್ತಮುತ್ತಲೂ ಕೂಡ ಏನೆಲ್ಲ ಮಾಹಿತಿ ಸಿಗಬಹುದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಲ್ಲಿಯೂ ಕೂಡ ಶವಗಳನ್ನು ಹೂತಿಡಲಾಗಿದೆಯಾ, ದೂರುದಾರನ ಕುರಿತಂತೆ ತನಿಖೆಯನ್ನು ಮುಂದುವರಿಸ್ತಾರೆ. ಜೊತೆಗೆ ಮಫ್ತಿಯಲ್ಲಿ ಸಾರ್ವಜನಿಕರ ರೀತಿಯಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡಲಾಗ್ತಾ ಇದೆ. ಎರಡು ಸಾವಿರದ ಹತ್ತರಲ್ಲಿ ನಾಪತ್ತೆಯಾಗಿದ್ದವರ ಬಗ್ಗೆಯೂ ಕೂಡ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ ಮುಂದಾಕಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಗಮನಿಸ್ತಾ ಇದ್ವಿ, ಹೂತಿಟ್ಟಿರುವ ಪ್ರಕರಣಗಳಿದಾವಲ್ಲ, ಒಂದೊಂದೇ ಅಗಿತಾ ಹೋದಂಗೆಲ್ಲ ಅದರ ಆಳ, ವಿಸ್ತಾರ, ವ್ಯಾಪ್ತಿ ಜಾಸ್ತಿ ಆಗ್ತಾ ಇದೆ. ಇವತ್ತು ಭಾನುವಾರ ಶೋಧ ಕಾರ್ಯಾಚರಣೆ ಇಲ್ಲ, ಬಟ್ ಮಫ್ತಿಯಲ್ಲಿ ಮಾಹಿತಿ ಸಂಗ್ರಹ ಅಂತ ಹೇಳಲಾಗ್ತಾ ಇದೆ. ಯಾವ ರೀತಿ ಮಾಹಿತಿ ಸಂಗ್ರಹ ಮಾಡುವಂಥ ಹಿನ್ನೆಲೆಗೆ ಹೊರಟಿದ್ದಾರೆ? ಜೊತೆಗೆ ಅಲ್ಲಿ ಕಾಣೆಯಾದವರ ಬಗ್ಗೆನೋ ಅಥವಾ ಹೂತಿಟ್ಟವರ ಬಗ್ಗೆನೋ ಯಾವ ರೀತಿ ಅಂತ ಹೇಳಿ.
ದಶರಥ್, ಎರಡು ಸಾವಿರದ ಹತ್ತರಲ್ಲಿ ಮಿಸ್ಸಿಂಗ್ ಆದವರ ಬಗ್ಗೆ ಒಂದಿಷ್ಟು ಕೆದಕಲು ಹೊರಟಿರುವಂಥದ್ದು ಎಸ್ I T team. ಯಾಕಂತಂದರೆ ಬೆಳ್ತಂಗಡಿ ತಾಲೂಕಿನ ಕಲ್ಲೇರಿ ಗ್ರಾಮದ ಸುತ್ತಮುತ್ತ ಇವತ್ತು ಎಸ್ I T ಅಧಿಕಾರಿಗಳು ಅಂದರೆ ಮಫ್ತಿಯಲ್ಲಿ ಅಂದರೆ ಸಾರ್ವಜನಿಕರ ಹಾಗೆ ಒಂದಿಷ್ಟು ಹೋಗಿ ಅಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡಲಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ತಿಳಿದು ಬಂದಿರುವಂಥದ್ದು. ಯಾಕಂದರೆ ಇವತ್ತು ಏನು ಉತ್ಖನನ ಕಾರ್ಯಕ್ಕೆ ಬ್ರೇಕ್ ಬಿದ್ದಿರುವಂಥದ್ದು. ಆದರೆ ಎಸ್ I T ಅಧಿಕಾರಿಗಳ ಕೆಲಸಕ್ಕೆ ಇವತ್ತು ಬ್ರೇಕ್ ಬಿದ್ದಿಲ್ಲ. ಎಸ್ I T ಅಧಿಕಾರಿಗಳು ತಮ್ಮ ಕೆಲಸವನ್ನು ಮತ್ತೆ ಬೆಳಿಗ್ಗೆಯಿಂದಲೂ ಮುಂದುವರಿಸಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಿರ್ತಕ್ಕಂಥದ್ದು. ಈಗಾಗಲೇ ಒಂದು ಕಡೆಯ ದೂರುದಾರ ಹೇಳಿರುವಂಥದ್ದು, ಕಲ್ಲೇರಿ ಗ್ರಾಮದ ಸುತ್ತಮುತ್ತ ಒಂದಿಷ್ಟು ಮಾಹಿತಿಯನ್ನು ಕೂಡ ಎಸ್ I T ಅಧಿಕಾರಿಗಳಿಗೆ ಹೇಳಿರುವಂಥದ್ದು. ಅಲ್ಲಿ ಒಂದು ಪಾಯಿಂಟ್ ಕೂಡ ತೋರಿಸಿ ಅಲ್ಲಿ ಅಲ್ಲಿ ಉತ್ಖನನ ಕೆಲಸವನ್ನು ಮಾಡಿ ಅನ್ನುವ ಮಾತನ್ನು ಕೂಡ ಹೇಳಿದ ತಕ್ಷಣ ಎಸ್ I T ಅಧಿಕಾರಿಗಳು ಈಗಾಗಲೇ ಅಲರ್ಟ್ ಆಗಿದ್ದಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಆ ಸುತ್ತಮುತ್ತ ಬರ್ತಕ್ಕಂತಹ ಸಾರ್ವಜನಿಕರ ಬಗ್ಗೆ ಸಾರ್ವಜನಿಕರಲ್ಲಿ ಮಾಹಿತಿ ಸಂಗ್ರಹ ಕೆಲಸ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಹತ್ತರ ಏನು ಕೇಸ್ ಇದೆ, ಆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಅಂದರೆ ದೂರುದಾರನ ಹೇಳಿಕೆ ಏನಿದೆ ಅದಕ್ಕೆ ಮಾತ್ರ ಸ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅದನ್ನು ಒಂದಿಷ್ಟು ಕಲ್ಲೇರಿ ಕಾಂಡದ ಬಗ್ಗೆ ಒಂದಿಷ್ಟು ಸತ್ಯವನ್ನು ಅಂದರೆ ಮಾಹಿತಿಯನ್ನು ಹೊರತೆಗೆಯಲಿಕ್ಕೆ ಎಸ್ I T ಅಧಿಕಾರಿಗಳು ಈಗಾಗಲೇ ಮುಂದಾಗಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಒಂದು ಕಡೆ ಸಾಕಷ್ಟು ಬೆಳವಣಿಗೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರುವಂಥದ್ದು. ನಿನ್ನೆಯವರೆಗೂ ಕೂಡ ಇಲ್ಲಿ ಉತ್ಖನನ ಕಾರ್ಯ ಮಾಡಿದರು, ಇವತ್ತು ಬ್ರೇಕ್ ಬಿದ್ದಿರುವಂಥದ್ದು. ಮತ್ತೆ ಒಂದು ಕಡೆ ಅವರು ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ಮತ್ತೆ ಚುರುಕುಗೊಳಿಸಿದ್ದಾರೆ. ಮತ್ತೆ ನಾಳೆ ಇನ್ನೊಂದಿಷ್ಟು ಡೆವಲಪ್ಮೆಂಟ್ ಕೂಡ ಆಗುವಂತಹ ಸಾಧ್ಯತೆಗಳು ಇರುವಂಥದ್ದು. ಮತ್ತೊಬ್ಬ ದೂರುದಾರ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ಬಂದು ದೂರನ್ನು ಕೊಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು, ಮಾಧ್ಯಮಗಳಿಗೆ ಆ ರೀತಿಯಾದಂಥ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಇದೇ ಇಂತಹ ಸಂದರ್ಭದಲ್ಲಿ ಭಾನುವಾರವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮತ್ತೆ ಒಂದಿಷ್ಟು ಏನೇನು ಮಾಹಿತಿ ಸಂಗ್ರಹ ಮಾಡಬೇಕು ಎಲ್ಲದಕ್ಕೂ ಕೂಡ ಮುಂದಾಗಿದ್ದಾರೆ ಅನ್ನುವ ಮಾ ಇರುವಂಥದ್ದು ಆ ವಿಚಾರ ಈಗಾಗಲೇ ತಿಳಿದಿರುವಂಥದ್ದು ದಶರಥ್. ಒಟ್ಟಾರೆ ನಾಳೆಯಿಂದ ಈ ನೇತ್ರಾವತಿ ನದಿಯ ಸ್ನಾನಘಟ್ಟದಲ್ಲಿ ಮತ್ತೆ ಜೊತೆಗೆ ಬೆಳ್ತಂಗಡಿಯಲ್ಲೂ ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಆಗುತ್ತೆ ಅನ್ನುವ ಮಾಹಿತಿ.